ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಬರೀ ಬ್ಲಾಗನ್ನು ಶುರು ಮಾಡೋಣ. ಸೊ ಫ್ರೆಂಡ್ಸ ನೋಡ್ರಿ, ಇವಾಗ ಏನೈತಿ, ದೇವ್ರ ಮುಂದೆ ದೀಪ ಅಂತೂ ಹಾಕಿದ್ವಿ. ಅದುವರೆಗೆ ಘಟಸ್ಥಾಪನ ಅಂತೇಳಿ ಒಂಬತ್ತು ದಿನ ನಾವು ದೀಪ ಹಾಕ್ತೀವಿ ಫ್ರೆಂಡ್ಸ. ಘಟಸ್ಥಾಪನ ಅಂತಂದ್ರೆ ಇಲ್ಲಿ ಒಂದು ಥರದ ಪೂಜೆ ವಿಧಾನಗಳೆಲ್ಲ ಇರ್ತಾವೆ ನೋಡ್ರಿ. ನಮ್ಮ ಕಡೆಗೆಲ್ಲ ಈ ಥರ ಘಟಸ್ಥಾಪನೆ ಮಾಡಲ್ಲ, ದೀಪಗಳನ್ನೆಲ್ಲ ಕೂಡ ಹಾಕ್ತೀವಿ. ಬನ್ನಿ ಗಿಡದ ಪೂಜೆ ಎಲ್ಲ ಈ ಥರ ಮಾಡ್ತಾ ಇರ್ತೀವಿ. ಬಟ್ ನಮ್ಮ ಸೊಲ್ಲಾಪುರ ಸೈಡ ಹಿಂಗೆ ಘಟಸ್ಥಾಪನ ಅಂತೇಳಿ ಮಾಡಿ ಒಂಬತ್ತು ದಿನ ದೀಪ ಹಾಕ್ತಾರೆ. ನಾನು ಯಾವಾಗ ನನ್ನ ಫ್ಯಾಮಿಲಿ ಡಿವೈಡ್ ಆಯ್ತು ನೋಡ್ರಿ, ಅವಾಗಿಂದ ನಾನು ಒಂಬತ್ತು ದಿನ ಎಲ್ಲ ಸ್ವಚ್ಛ ಇದೆಲ್ಲ ಮಡಿ ಮೈಲಿಗೆಯಿಂದ ಎಲ್ಲನೂ ಪಾಲಿಸಿ ಒಂಬತ್ತು ದಿನ ದೀಪ ಹಾಕ್ತೀನಿ ರೀ. ಹಾಗೆ ಈಗ ಆರತಿನೂ ಕೂಡ ಮಾಡಿದೆ ನೋಡ್ರಿ.
जुना जुना video.
ತುಲ ದಾಖೋಲಿಕ್ಕಿದ್ದೆ ಕಸ ಕರೈತಿ ಮಾಡೋಣ.
Life Kannada vlog,
ಸೊ ಈಗ ದೇವ್ರ ಮುಂದೆ ದೀಪದನ್ನೆಲ್ಲ ಹಚ್ಚೀನಿ ರೀ. ಯಜಮಾನ್ರು ಬಂದು ಅಡ್ಡಾಗ್ಯಾರ.
Savita life Kannada vlog.
ಸಾಯಂಕಾಲ ದೇವ್ರ ಮುಂದೆ ದೀಪ ಹಚ್ಚಿದ ಮ್ಯಾಗ ಅಡ್ಡ ಆಗ್ಬೇಡ್ರಿ ಅಂತ ಹೇಳ್ತೀನಿ. ಕಣ್ಣು ಮುಚ್ಚಿಲ್ಲ ಆಳು, ಸುಮ್ಮ ಮೈಕೈ ನುಸುಕತ್ತದ ಅಂತ ಹೇಳ್ಯಾರ.
आमची आमची
ಆ್ಯಕ್ಚುಲಿ ದಸರಾ ಟೈಮ್ದಾಗ ಗಾದಿ ಯೂಸ್ ಮಾಡಂಗಿಲ್ಲ ರೀ, ಕಾಟನ್ ಒಬ್ಬೊಬ್ರು ಎತ್ತಿಡ್ತಾರ. ಸೊ ಗಾದಿನ ನಾವು ಮಡಚಿಟ್ಟಿವಿ. ಮಕ್ಕಳು ನೋಡ್ರಿ, ಅವರಿಗೆ ಸೋಫಾದ ಭಾಳ ಹುಚ್ಚೈತಿ. ರೀ ಸದ್ಯದೊಳಗೆ ತಗೋಬೇಕಂತ ಅನ್ಕೊಳಕತ್ತೀವಿ.
अजून आमचे हाऊस लई आहेत सोड.
ನಿಮ್ದು ಹೌಸ್ ಅಂದ್ರೆ ಏನು?
T V, sofa, dining table, dog आणायचं अजून एक. आम सगळ्यात हे दोन तीन हजारचे कपडे घालतो आम्ही.
ಹ್ಮ್ ನೋಡ್ರಿ, ಆಸೆ ಪಡೋದೇನು ತಪ್ಪಿಲ್ಲ.
मम्मी, आम्ही मोठं झाल्यावर तुम्हाला एक रुपयाचं कमी पडू देत नाही.
ಸೊ ಆಸೆನ ಕನಸನ್ನ ಈಡೇರಿಸ್ಕೊಳ್ದೇ ಇರೋದು ತಪ್ಪು. ಈಗ ಮಗಳು ಹಾಂ ಇದು ತೊಗೊಂಬಂದಾಳ್ರಿ, ಹಾಲು ತೊಗೊಂಬಂದ, ಹಾಲು ಇದ್ದಿದ್ದಿಲ್ಲ. ಸೊ ಈಗ ಚಹಾ ಮಾಡೋಣ ಅಂತ ಬರ್ರಿ. ಈ ಥರ ಐತೆ ನೋಡ್ರಿ ಫ್ರೆಂಡ್ಸ್, ನಮ್ಮ ಮನ್ಯಾಗ ನಾವು ದೀಪಕ್ಕೆ ಹಾಕೀವಿ. ದೇವರನ್ನು ಹಲ್ಚನ್ ಮಾಡೋದು ಇರಂಗಿಲ್ಲ ರೀ ಫ್ರೆಂಡ್ಸ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗಲಿ. ಅಲ್ಲ ಹಾಕಿದ್ರಿ?
ಅಲ್ಲಾಕಿದಿ ಗಟ್ಲಿಗ ಎಷ್ಟ್ ಚಾ ಕುಡಿದ್ರು ಗಟ್ಲಿ ಸಮಾಧಾನ ಅನಿಸ್ತದ.
ಹಾಂ,
ಚಾ
ಥಂಡಿ ಒಂದದಲ್ರಿ ಈಗ. ಸಾಯಂಕಾಲ ಆಗೈತೆ ನೋಡ್ರಿ. ನಮ್ಮ ಸಣ್ಣ ಆದ್ನಿ ನಿಖಿತಾ ಊರಿಗೆ ಹೋಗ್ಯಾಳ, ಅವನಿ ಊರಿಗೆ ಹೋಗ್ಯಾಳ್ರಿ.
ಯವ್ವ, ಎಷ್ಟ್ ಚಂದ ಆಗ್ಯದ. ಜರ ಇವತ್ತು ಆರಾಮ್ ಸಿಕ್ಕ್ಯದ ನೋಡು ಇವತ್ತ.
ಸ್ವಲ್ಪ ಆರಾಮ ಅನ್ಸದ್ ನೋಡ್ರಿ. ಎರಡು ಮಂದಿ ಕೀಸ್ರು ಬೀಸ್ರ, ಹುಡುಗರು ಇಬ್ರು ಸಣ್ಣವ್ರ ಆಕಾರಲ್ರಿ.
ಅವಾಗ ಯಾರು ಕಾರ್ಪಳ ಕಾರ್ಪಳ ಬೇಡ.
ಹಾ, ಲೂಸ್ ಮೋಷನ್ ವಾಮಿಟ್ ಚಾಲೂ ಆಗಿದ್ದು ರೀ.
ಹಾಸಿಗೆ ಒಗದು ಒಗದು ಎಲ್ಲ ಸಾಕ. ಡಬಲ್ ಡಬಲ್ ಸತ ಹಿಡಿದು ಎರಡು ಮೂರು ಸಲ ಹಾಸಿಗೆ ಹೋಗ್ಯಾವ.
ಎರಡು ಮೂರು ಸರಿ ಅದು ರೀ. ದಸ್ರಿ ಒಂದು, ಅದು ಒಂದು, ಕೂಸ್ಕೊಳ್ಳೋದೊಂದು, ಮಳಿ ಒಂದು ಅದ್ರಾಗ.
ಕೂಸ್ಕೊಳ್ಳೋದು. ಒಗ್ದಿದೆ ಮತ್ತೆ ಒಗ್ದಿದ್ದೇವೆ ಡಬಲ್ ಡಬಲ್.
ಇಲ್ಲ, ಮಳಿ ಪ್ಲಸ್ ಮಾಡೋದು ಪ್ಲಸ್ ನೀರಿಂದು ಪ್ರಾಬ್ಲಮ್.
ಮಳಿ ಮಾಡೋದು. ಮತ್ತು ವಾಸ ಒಂದು ಬಟ್ಟೆ ಮತ್ತೆ ಹಾಸಿಗೆ.
ಹಾಂ, ಸೊ ಫ್ರೆಂಡ್ಸ ಬರ್ರಿ, ಇವಾಗ ನಾನು ಕೂಡ ಈಗ ಚಹಾ ಮಾಡೀನಿ. ಅತ್ತೆ ಸೊಸಿ ಸ್ವಲ್ಪ ಎಲ್ಲರೂ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಚಹಾ ಕುಡಿಯಮಂತ. ಮಕ್ಳಿಗೆ ಒಂದು ಸ್ವಲ್ಪ ಇದ್ರಾಗೆ ಹಾಲು ಹಾಕ್ತೀನಿ ರೀ. ಸ್ವಲ್ಪ ಹಾಲು ಹಾಕಿದ್ನಂದ್ರೆ ಅವ್ರಿಗೆ ಕರೆಕ್ಟ್ ಆಗ್ತೈತಿ. ಅವರು ಬಂದರು ಕೈತ ಮಮ್ಮಿಯವರು, ಹಾಗಾಗಿ ಸ್ವಲ್ಪ ಅದ್ರಾಗನೇ ಅಡ್ಜಸ್ಟ್ ಮಾಡೋದು ನೋಡ್ರಿ ಸದ್ಯಕ್ಕೆ. ಉಳ್ದು ಹಾಲನೇ ಕಾಸಕ್ಕೆ ಇಡ್ತೀನಿ ರೀ. ಫ್ರೆಂಡ್ಸ, ಸಾಯಂಕಾಲದ್ದು ಒಂದು ಸ್ವಲ್ಪ ಅಂಡೆಗಳಿದ್ದವು ರೀ. ಅದು ಮಸಾಲೆ ಡಬ್ಬಿನೂ ಸ್ವಲ್ಪ ಭಾಳ ಇದಾಗಿತ್ತು. ಯಾಕಂದ್ರೆ ಅದನ್ನ ಇಲ್ಲೇ ಸೈಡಿಗೆ ಇಡ್ತೀನಿ ನೋಡ್ರಿ. ಇಲ್ಲೇ ಅಡುಗೆ ಮಾಡೋದು, ಒಗ್ಗರಣೆ ಹಾಕೋದು ಎಲ್ಲ ಆಗುತ್ತಲ್ಲ ಹಂಗಂತೇಳಿ ಅಲ್ಲೇ ಇರೋದ್ರಿಂದ ಭಾಳ ಸ್ವಲ್ಪ ಎಣ್ಣೆ ಅಂಶ ಜಾಸ್ತಿ ಇದು ಆಗೋದ್ರಿಂದ ಜಿಗಿ ಆಗಿಬಿಡುತ್ತೆ ರೀ. ಹಾಗಾಗಿ ಅದನ್ನು ಅವಾಗ ಅವಾಗ ಸ್ವಲ್ಪ ತೊಳೆದಿಡ್ತೀನಿ. ನನಗೂ ಕೈಯಾಗ ತೊಗೊಳೋಣ ಕಂಫರ್ಟಬಲ್ ಅಂತ ಅನ್ನಿಸ್ತದೆ. ಸೊ ಸ್ವಲ್ಪ ಅವಾಗ ಇವಾಗ ತಂಗುಳು ಇದ್ದು ಇದ್ರೊಳಗೆ ಇಟ್ಟೀನಿ ರೀ. ನಾಳೆಗೆ ಒಯ್ದು ಆ ಕಡೆಗೆ ಅದು ಹಾಕಿ ಬರ್ಬೇಕು. ಇವಾಗ ಜಸ್ಟ್ ದಾಲ್ ಕಿಚಡಿ ಮಾಡಿ ನೋಡಿರಿ ಫ್ರೆಂಡ್ಸ್. ಈಗಷ್ಟೇ ಸಿಟಿ ಕೂಗ್ತು. ಹಾಗೆ ಚಪಾತಿ ಇದ್ದು ಹಾಗಾಗಿ ಚಪಾತಿ ಮಾಡೋದಕ್ಕೆ ಹೋಗಲಿಲ್ಲ. ಚಟ್ನಿ ಚಪಾತಿ ಉಣ್ತಾರನ ಅಂತೇಳಿ ಹಾಗೆ ಬಿಟ್ಟೀನಿ. ಸೊ ನೈಟ ಈಗ ಯಾರಿಗೆ ಹೆಚ್ಚಿಗೆ ಗುಣ ಊಟ ಮಾಡೋ ಮೂಡೂ ಇಲ್ಲ. ಹಾಗಾಗಿ ಈಗ ಬರೀ ದಾಲ್ ಕಿಚಡಿ ಇಷ್ಟಪಟ್ಟು ಉಣ್ತಾರ್ರಿ, ಹಾಗಾಗಿ ಅದನ್ನ ಮಾಡಿ ನೋಡಿರಿ. ಇರುವಾಗ ಬಂಗಾರದ ಬೆಲೆ ಗೊತ್ತಾಗಲಿಲ್ಲ. ಮನೆ, ಗಂಡ, ಸಂಸಾರ ಅಂತೇಳಿ ಇರೋದೆಲ್ಲ ತೆಗೆದು ತೆಗೆದು ಕೊಟ್ಟು ಬಿಟ್ಟೀನಿ ರೀ ನಾನು. ಅವಾಗ ಶಾಣೆತನ ಮಾಡಿ ಹೆಂಗೋ ನಿಭಾಯಿಸ್ತಾರೆ ಬಿಡು ಅಂತೇಳಿ ಬಿಡಲಿಲ್ಲ. ಇರೋದ್ರೊಳಗೆ ಇದು ಒಂದು ಕಾಯ್ಕೊಂಡು ಇಟ್ಕೊಂಡಿದ್ದೆ ಫ್ರೆಂಡ್ಸ. ಬೆಳಗ್ಗೆ ಎದ್ದು ನೋಡಿರಿ, ಸ್ನೇಹ ನೋಡಿದ್ರಿ, ಅದು ಕಟ್ಟಾಗಿ ಇಳೆ ಬಿದ್ದೈತೆ ಅದು ಕೊಳ್ಳಾಗ. ನನಗೂ ಲಕ್ಷ ಇಲ್ಲ ಮುಂಜಾನೆ ಕೆಲ್ಸಿನೊಳಗೆ. ಸೊ ಬೆಳಿಗ್ಗೆದು ವಿಡಿಯೋ ಇದು. ಸೊ ಅಕ್ಕಿ ಕಸ ಹೊಡ್ಯಾಕತ್ತಿದ್ರಿ ಫ್ರೆಂಡ್ಸ, ಅದು ಯಾವಾಗ ಕಟ್ಟಾಗೈತೋ ಆಗೈತಿ. ಮತ್ತು ಅದು ನೋಡ್ಕೊಳಣ. ಮತ್ತು ಇವೆರಡು ಏನು ಹೂವಿನ ಡಿಸೈನ್ ಅದ ನೋಡ್ರಿ, ಇವು ಇದ್ರೊಳಗೆ ಇದ್ದಿಲ್ಲ ನೋಡ್ರಿ, ಈ ಥರ ಆಗೈತಿ. ಯಜಮಾನ್ರಿಗೆ ನಾನು ಎಷ್ಟು ಸರಿ ಹೇಳಿದ್ದೆ, ಇದು ಮುಂದಿನ ತುದಿ ಏನೈತೆ ನೋಡ್ರಿ, ಇದು ಸೌದದ, ಇದೇನು ಇಲ್ಲಿ ಜಾಯಿಂಟ್ ಮಾಡಿರ್ತಾರೆ ನೋಡ್ರಿ, ಇವು ಅಷ್ಟೇ ಸೌದು ಭಾಳ ಸಣ್ಣದಂಗೆ ಆಗ್ಯಾವ್ರಿ. ಆಲ್ರೆಡಿ ಮೂರು ವರ್ಷ ಆಗೋಯ್ತು ಇದನ್ನು ಮಾಡಿಸಿ. ಸೊ ಸ್ವಲ್ಪ ಟಂಕ್ ಹಾಕಿ ಇದು ಬೆಸ್ಕೊಂಬರ್ರಿ, ದಪ್ಪ ಮಾಡ್ಕೊಂಬರ್ರಿ ಅವು ಕೊಂಡಿ ಅಂತೇಳಿ. ಏನಾಗಲ್ಲ ಏನಾಗಲ್ಲ ಅಂತ ದುರ್ಲಕ್ಷ್ಯ ಮಾಡಿದ್ರು. ಪ್ರತಿಯೊಂದಕ್ಕೂ ಹಿಂಗೆ ಮಾಡ್ತಾರೆ ನಮ್ಮ ಮನ್ಯಾಗ, ಹೇಳಿದ್ರೆ ಕೇಳಲ್ಲ. ಈಗಿದ್ರೆ ಮನ್ಯಾಗನೇ ಕಟ್ಟಾಗೈತ್ರಿ ನಶೀಬ. ಇಲ್ಲಿಕ ನಮ್ಮ ಅಂತಾರೆ ಈಗ ರಗಡ್ ಐತ್ರಿ ಈಗಿನ ತಿಪ್ಪಲ. ಒಳ್ಳೆ ಇಂಥದ್ದು ಮಾಡ್ಸೋಣಕ್ಕೆ ಎಲ್ಲಿ ಆಗುತ್ತೆ ಹೇಳ್ರಿ ಫ್ರೆಂಡ್ಸ್. ಇರೋದನ್ನ ಕಾಯ್ಕೊಂಡ್ರೆ ಬೆಟರ. ನಾ ಹೇಳಿ ಮೊನ್ನೆ ಹೇಳಿ ನೋಡ್ರಿ, ಹೇಳಿ ಭಾಳ ದಿನ ಆಗಿಲ್ಲ. ಎಷ್ಟು ಸಣ್ಣ ಕೂದ್ಲು ಎಳಕಿನ ಸಣ್ಣ ಆಗಿತ್ತದು, ಕೊನೆಗೆ ಕಟ್ಟಾಗೈತಿ. ಇವೆರಡು ಕಳೆದಿದ್ದು. ಮತ್ತು ಸ್ನೇಹ ಎಲ್ಲ ಕಸವನ್ನ ಡಸ್ಟ್ಬಿನ್ದಾಗ ಹಾಕಿದ್ದಿರಲಿ, ಇನ್ನು ಇನ್ನು ಹಾಲ್ದಾಗ ಎಲ್ಲ ಕಸ ಗೊಳೆ ಮಾಡಿದ್ಲು ಹುಡ್ಕ್ಯಾಡನೆ. ಮತ್ತು ಅವಾಗ ಇವೆರಡು ಸಿಕ್ಕು ನೋಡ್ರಿ ಫ್ರೆಂಡ್ಸ್. ನಶೀಬ್ ಅನ್ಬೇಕು ನೋಡ್ರಿ, ಯಾಕಂದ್ರೆ ಇದು ಕಷ್ಟದ ಬಂಗಾರ ಐತ್ರಿ ಫ್ರೆಂಡ್ಸ್ ಇದು. ನಾನು ಎಷ್ಟು ಕಷ್ಟಪಟ್ಟು ಇದನ್ನು ಕೆಲವೊಂದಿಷ್ಟು ನಾನು ಹೇಳ್ಕೊಂಡಿಲ್ಲ ವಿಡಿಯೋದೊಳಗೆ, ಬಟ್ ಅಷ್ಟು ಇದು ಮಾಡಿ ಇದನ್ನು ಮಾಡಿಸ್ಕೊಂಡು ನಾನು. ಸೊ ಹಾಗಾಗಿ ಅದು <laughs> ಅನ್ಯಾಯ ಆಗಲ್ಲ ಅಲ್ರಿ. ಇದಕ್ಕೇನು ಮಾಡ್ತಾರೋ ಗೊತ್ತಿಲ್ಲ. ಇದಕ್ಕೊಂದು ಗ್ರಾಮ್ ಬಂಗಾರ ಬೇಕನ್ನತ್ತಾರೆ ಯಜಮಾನ್ರು. ಸೊ ನೋಡಮಂತ ಈ ಸದ್ಯಕ್ಕೆ ಇದ್ರದ್ದು ಏನಾಗುತ್ತೆ ಏನಿಲ್ಲ ವ್ಯವಸ್ಥೆ. ಗುಂಡು ಪಂಡು ಎಲ್ಲ ಅದ ನೋಡ್ರಿ ಫ್ರೆಂಡ್ಸ್. ಗುಂಡು ಇದ್ರಾಗೆ ಇತ್ತು, ಇವೆರಡು ಬಿದ್ದಿದ್ವು. ಕರಿಮಣಿ ಒಂದು ಸಿ ಹುಡ್ಕ್ಯಾಡ್ಬೇಕಾಗಿದ್ರಿ, ಬಟ್ ಅದೇನು ಹಾಕೊಳಕ್ಕೆ ಬರ್ತದಂತೆ ಅದ್ರ ಕಡೆ ಲಕ್ಷ ಕೊಡಲಿಲ್ಲ. ಬಟ್ ಇವೆರಡು ಮೇನ್ ಸಿಕ್ಕವ, ಅದು ಇಂಪಾರ್ಟೆಂಟ್ ಐತೆ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಈ ಥರ ಮೂಡ್ ಆಫ್ ಐತ್ರಿ ಫ್ರೆಂಡ್ಸ್ ನನಗಂತೂ. ನಮ್ಮಂಥವ್ರು ಏನು ಈಗಿನ ಕಾಲ್ದಾಗ ಮಾಡಿಸ್ಕೊಳೋದಾಗುತ್ತೆ ಹೇಳ್ರಿ. ಚಂದ ನಾಲ್ಕು ತೊಲೆ ಬಂಗಾರ ಐತೆ ನಂದು ತಾಳಿ ಸರ ಕೊಟ್ಬಿಟ್ಟೆ ನೋಡ್ರಿ. ಏನು ಕೊಟ್ಟರು ಅಷ್ಟೇ ನೋಡ್ರಿ, ಕಡಿಮೆನೇ ಈಗ ಗಂಡು ಮಕ್ಳಿಗೆ.
हे कशा सगळं ठेवून?
ಸಿಕ್ಕಾಪಟ್ಟೆ ಬೇಜಾರ, ಮೂಡ್ ಆಫ್ ಆಗಿಬಿಡ್ತ್ರಿ ಫ್ರೆಂಡ್ಸ್. ಅಂದ್ರೆ ಸಿಕ್ಕೈತಲ್ಲ ಅದು ಖುಷಿ ಐತಿ. ಬಟ್ ಇದಕ್ಕೊಂದು ಗ್ರಾಮ್ ಬಂಗಾರ ಬೇಕಾ ನೋಡಮ್ಮಂತ ಏನಾಗುತ್ತೆ ಏನಿಲ್ಲ ಹೇಳ್ತೀನಿ. ಯಜಮಾನ್ರಿಗೆ ನಾಷ್ಟ ಮಾಡಿದಾದ್ಮೇಲೆ ಚಹಾ ಮಾಡಿಕೊಟ್ನಲ್ರಿ, ನಾನು ಹಂಗೆ ಚಹಾ ಕುಡ್ದೆ. ಸೊ ಇವಾಗ ಏನೈತಿ, ಸ್ನೇಹ ಹಿಟ್ಟು ಚಾಣಿ ಹಿಡ್ಕೊಂಬಂದೋಡ್ರಿ. ಹಿಟ್ಟು ನಾದಿಟ್ನಂದ್ರ ಸ್ವಲ್ಪ ನೆನಿತೈತಿ. ಪಲ್ಯಕ್ಕ ಬೆಂಡಿಕಾಯಿ ಮಾಡ್ಲ?
मम्मी काय
ಹ್ಞೂ ಬೆಂಡಿಕಾಯಿ
ಏನು?
ಒಂದಿಟ್ಟು ಹೊತ್ಕೊಂಬಂದ ನಿಮ್ಮ ಪಪ್ಪ ಈಗ ಬೆಂಡಿಕಾಯಿ ಅದ ಮಾಡ್ತೀನಿ. ಒಂದ್ ಸ್ವಲ್ಪ ಬೆಂಡಿಕಾಯಿ ತೊಳೆದು ಒಂದು ಅರ್ಬಿ ಮ್ಯಾಗ ಅರಕ್ ಬಿಡಿಸ್ನೆ. ಅದು ಬಿಳಿ ಅರಿಬಿ ಐತ್ಲ, ಅದ್ರ ಮ್ಯಾಗ ಅರಕ್ ಅದ ಆತಾವ. ಈಗ ಹಿಟ್ಟು ನಾದಿಟ್ನೆ ಅಂದ್ರೆ ಸೀರೆ ಆಗುತ್ತೆ ಫ್ರೆಂಡ್ಸ. ಎಷ್ಟರ ಏನು ಮೊದ್ಲಿನ ಥರ ನಾದಿಡಲ್ಲ, ಫ್ರೆಶ್ ಆಗಿ ಆಗಿಂದಾಗೆ ನಾದಿಡ್ತೀನಿ. ಬೇಕಾದ್ರೆ ಒಂದು ನಾಲ್ಕು ಚಪಾತಿ ಅಷ್ಟು ಅಷ್ಟೇ ಉಳಿಸ್ತೀನಿ. ನಸ್ಕಿನೇ ಚಾಲು ಆಗೈತೋ ರಾತ್ರಿ ಚಾಲು ಆಗೈತೋ ಗೊತ್ತೇ ಆಗಿಲ್ರಿ. ಮಳೆ ಅಂದ್ರೂ ಅಷ್ಟು ಕತ್ಲ ಅಂದ್ರೆ ಕತ್ಲಾಗೈತಿ. ನಸ್ಕಿನ್ಯಾಗ ಆದಂಗೆ ಆಗೈತಿ ನೋಡ್ರಿ. ನಸ್ಕಿನ್ಯಾಗ ಆರು ಗಂಟೆ ಆಗೈತೋ ಐದು ಗಂಟೆ ಆಗೈತೋ ಅನ್ನಂಗೆ ಆಗೈತಿ. ಹಿಟ್ಟು ನಾದಿ ಸಿಗ್ತೀನಿ. ಚೌಕಾಸ್ ಖಾಲಿ ಸಾಂಡೋ ನಕೋ. ಬಾಸ
ते पूर्ण नाही भरलं.
ಸಾಸ್ವಿ ಹಾಕು, ಭಾಳ ಹಾಕಂತ ತಲೆ ಚಿಟ್ಟಿ ಹಿಡಿತೈ ಸ್ನೇಹ. ಆಕಿಗೆ ಈ ಥರ ಲೋಬನ್ ಹಾಕಕ್ಕೆ ಭಾಳ ಇಷ್ಟ ರೀ. ನನಗೂ ಹಂಗೆ ಇಷ್ಟ ಆಗುತ್ತೆ. ಬಟ್ ಅದು ಸ್ಮೆಲ್ ಅಂತೂ ಭಾಳ ಚಂದ ಅಂತ ಅನ್ನಿಸ್ತೈತಿ. ಹ್ಞೂ ನಡಿ. ಆಕಿನ ಜಳಕ ಮಾಡಿದ್ಲಲ್ರಿ, ಹಂಗಾಗಿ ದೇವರು ತೊಳೆದು ಮಾಡೋದು ಏನು ಇಲ್ಲಿ ದೇವರು ಅಲ್ಚನ್ ಮಾಡೋದು ಇರಂಗಿಲ್ಲ, ಏನು ಇರಂಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ಮನೆ ಒಳಗೆ ದಿಗಲಿ ಮ್ಯಾಗ ಎಲ್ಲ ಇದನ್ನ ಹಚ್ಚವ ಅಂದೇನ್ರಿ. ಈ ಥರ ಕಪ್ಸ್ ರೀ, ಸಾಂಬ್ರಾಣಿ ಕಪ್ಸ್ ಸುಡುತ್ತೆ ನೋಡ್ರಿ ಆಲ್ರೆಡಿ.
ಸ್ವಲ್ಪ ಮನೆ ಒಳಗೆ ಚಂದ ಹೋಗಿ ಹೋದ್ರೆ ಇರೋ ನೆಗೆಟಿವ್ ಎಲ್ಲ ಓಡೋಲ್ರಿ, ಎಲ್ಲ ಚಲೋ ಆಗ್ಲ್ರಿ ಫ್ರೆಂಡ್ಸ್. ಮಾಡ ಅಂದ್ರೆ ಮಾಡಾಗೈತ್ರಿ ಇವತ್ತರೆ. ಕ್ಯಾಪ್ಚರ್ ವಿಡಿಯೋದೊಳಗೆ ಫುಲ್ ಬ್ರೈಟ್ ಅಂತ ಅನ್ಸಕತ್ತದ್ರಿ, ಬಟ್ ಹಂಗೆ ನೋಡೋಕೆ ಹೋದ್ರೆ ಇದು ಸಂಜೆ ಹೊತ್ತು ಮುಣಿಗೆ ಹೆಂಗೆ ಆಗಿರ್ತೈತಲ್ಲ ಆಗ ಹಂಗಾಗೈತಿ. ಫುಲ್ ಮಾಡಿ ತುಂಬಿ ಅಂದ್ರೆ ತುಂಬಿ ಬಂದ್ಬಿಟ್ಟೈತಿ ನೋಡ್ರಿ. ಎಲ್ಲ ಕಡೆ ಮಳೆ ಜೋರು ಐತ್ರಿ ಫ್ರೆಂಡ್ಸ. ಒಂದೊಂದು ಕಡೆ ಅಂತೂ ಮನೆ ಒಳಗನೆ ಊರಾಗ ನೀರು ಹೊಕ್ಬಿಟ್ಟಾವಂತ ಯಪ್ಪ, ಎಲ್ಲನೂ ಲಘುಟನೆ ಚಲೋ ಅಲ್ರಿ ಫ್ರೆಂಡ್ಸ. ಪಟ ಪಟ ಮಳೆ ಇದ್ರೂ ಜಾಸ್ತಿ ಇದ್ರೂ ಕಷ್ಟ, ಮಳೆನೇ ಬಂದಿಲ್ಲ ಅಂದ್ರೂ ಕಷ್ಟ. ಈಗ ಮಳೆಯಿಂದನೇ ಜೀವನ ಉಳಿ ಉಳಿತೈತಿ ನೀರಿಂದ. ಅದೇ ಮಳೆ ನೀರಿಂದ ಜೀವನನೂ ಕೂಡ ಹಾಳುನೂ ಆಗುತ್ತೆ, ಅಂತ್ಯನೂ ಆಗುತ್ತೆ ನೋಡ್ರಿ. ಹಿಡ್ದಿದ್ದ ಮಳೆ ಹಿಡ್ದಂಗೆ ನಮ್ಮದು ಇನ್ನೂ ಸ್ವಲ್ಪ ಏನು ಅನ್ಸಲ್ರಿ ಈ ವರ್ಷ. ಆಲ್ರೆಡಿ ನಾವು ಹೋದ ವರ್ಷದಿಂದ ನಮ್ಮ ಮನೆಗೆ ಬಂದಿದ್ವಿ, ನಮಗೂ ಮಳೆದು ಸೋರಾದು ಮನಿದು ಹೆಂಗಿರ್ತಂತೇಳಿ ಎಲ್ಲ ಅನುಭವ ಐತಿ. ಹಾಗಾಗಿ ಈ ಟೈಮ್ದಾಗ ಕೆಲವೊಬ್ರದ್ದು ಮನೆ ಸೋರಾರ್ದು, ಮನೆ ಇಲ್ಲಾರ್ದವ್ರದ್ದು, ಎಲ್ಲ ದುಡ್ಕೊಂಡು ತಿನ್ನೋರ್ದು ಎಂಥ ಹೈರಾಣ ಇರ್ತಂತೇಳಿ ನನಗೂ ಅದನ್ನ ಅರ್ಥ ಮಾಡ್ಕೊಳೋ ಶಕ್ತಿ ದೇವ್ರು ಕೊಟ್ಟಾನ. ಸೊ ಇವಾಗ ಏನೈತಿ, ನನಗೆ ಈಗ ತಲೆ ಕಟ್ಕೋಬೇಕಂತ ಅನ್ಸತ್ತದ್ರಿ. ಫುಲ್ ಕಿವ್ಯಾಗ ಗಾಳಿ ಹೋದಂಗೆ ಆಗ್ಬಿಡ್ತಲ್ಲ, ಸಿಕ್ಕಾಪಟ್ಟೆ ತಲೆನೋವು ಶುರು ಆಗ್ಬಿಡ್ತೈತೆ ನನಗಂತ್ರೂ. ಹಾಗಾಗಿ ವಿಡಿಯೋ ಕ್ವಾಲಿಟಿ ಚೆನ್ನಾಗಿ ಬರತೈತ್ರಿ ಈ ವಾತಾವರಣದೊಳಗೆ. ಈಗ ಹಿಟ್ಟನ್ನ ನಾದೀನಿ, ಈಗ ಪಲ್ಯಕ್ಕೆ ಪ್ರಿಪೇರ್ ಮಾಡೋಣಂತ. ಸೊ ಇದನ್ನ ಹಾಕೊಂಡು ನೋಡ್ರಿ ಅನ್ಕತ ಈಗ ಊರಿಂದ ತೊಗೊಂಡು ಬಂದಿದ್ದು. ಫ್ರೆಂಡ್ಸ್, ಯಾರಾದರೂ ವಿಡಿಯೋ ನೋಡಕತ್ತಾರು ಈ ಥರದ್ರೊಳಗೆ ಗ್ಯಾರಂಟಿ ನಿಮ್ಮ ಕಡೆ ಚಲೋ ಸಿಗೋವಿದ್ರ ಮಾಡಿದ್ರೆ ನನಗೆ ವಾಟ್ಸಪ್ದಾಗ ಇದು ಮಾಡಿರಿ ಫ್ರೆಂಡ್ಸ, ನೋಡ್ತೀನಿ. ನನಗೆ ಬಜೆಟ್ ಕುಂದ್ರೋ ಆ ಥರ ಇದ್ರೆ ಕುಂದಿರ್ತೀನಿ, ಗ್ಯಾರಂಟಿ ಇರ್ತಾವೆ ನೋಡ್ರಿ ಆ ಥರದ್ದು. ಲಾಸ್ಟ್ ಟೈಮ್ ನಾನು ಇಲ್ಲೇ ತೊಗೊಂಡು ಫೇಲ್ ಆಗಿಬಿಟ್ಟೇನಿ ರೀ. ಮೂರು ಸಾವಿರದ ನಾಲ್ಕುನೂರು ರೂಪಾಯಿ ಕೊಟ್ಟೆದು ಒಂದು ಗ್ರಾಮ್ ಗೋಲ್ಡ್ ರೀ. ಮತ್ತು ಒಳ್ಳೆ ಆರು ತಿಂಗ್ಳ್ದಾಗ ಏನಾದರೂ ಕಪ್ಪಾದ್ರೆ ಪಾಲಿಷ್ ಮಾಡಿಕೊಡ್ತೀವಿ ಹಂಗೆ ಹಿಂಗೆ ಎಲ್ಲ ಹೇಳಿದರು. ತೊಗೊಂಡು ಬಂದೆ ನಾನು ರೆಕ್ಕಕ್ಕೆ ಕೂಡಿ, ಜೊತೆಗೆ ಅದು ಅಂಗಡಿನೇ ಇಲ್ಲರಿ ಅಲ್ಲಿ ಇದ್ರಾಗ ತೊಗೊಂಡು ಈ ಥರ ಆಯಿತು. ಹಾಗಾಗಿ ಏನಾದರೂ ತೊಗೊಳಕ್ಕೆ ಮಾಡೋಕೆ ಹೆದರಿಕೆ. ಸೊ ಒಂದು ಗ್ರಾಮ್ ಗೋಲ್ಡ್ ಅಂತಂದ್ರೆ ನನಗೂ ಎಲ್ಲಾದರೂ ಗರ್ದಿ ಇದ್ದಲ್ಲಿ ಮಾಡಲ್ಲಿ ಹಾಕೊಂಡು ಹೋಗೋಕೆ ಏನು ಅನ್ಸಲ್ಲ ನೋಡ. ಮತ್ತು ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ಒಂದು ಗ್ರಾಮ್ ಗೋಲ್ಡ ನಿಮ್ಮ ಕಡೆ ಎಲ್ಲ ಸಿಗಂಗಿದ್ರೆ ನನಗೂ ಹೇಳ್ರಿ ಫ್ರೆಂಡ್ಸ. ಬೆಂಡೆಕಾಯಿನ ತೊಳೆದಿಟ್ಟಿದ್ದೀನಿ ನೋಡ್ರಿ. ಸೊ ಒರ್ಶಿನಿ. ಸೊ ಇವನ್ನ ಪಟ ಪಟ ಕಟ್ ಮಾಡ್ತೀನಿ ರೀ. ಹಾಗೇನೆ ನೋಡ್ರಿ, ಮೊನ್ನೆ ಅವ ಊರಿಂದ ವಿಡಿಯೋ ಮಾಡಿ ಕಳ್ಸಿದ್ರು ನೋಡ್ರಿ, ಅದ್ರಾಗ ಉಳ್ದಂಥ ವಿಡಿಯೋ ಕ್ಲಿಪ್ಪಿಂಗ್ಸ್ಗಳು ಏನಿದಾವೆ ನೋಡ್ರಿ. ಸೊ ಈ ಒಂದು ವಿಡಿಯೋದೊಳಗೆ ಆ್ಯಡ್ ಮಾಡಿ ಹಾಕಿನಿ. ಅವರು ತವ್ರ ಮನೆ ಮನೆ ಓಪ್ನಿಂಗ್ ಮುಗಿಸ್ಕೊಂಡು ಅಕ್ಕರ ಮನೆ ಬಂದಿದ್ರು.
ಏನದ?
ಏನು ಬೇ ಅದು?
ಪೇರುಕಾಯಿ.
ಪೆರೋನ್ ಹಿಂಗೆ ಇರ್ತೇನು ಬೇ?
ಹ್ಮ್, ಯಾರ ಮುಂದೆ ಹೇಳ್ಬೇಡ.
ಹ್ಞೂ
ಪೇರುಕಾಯಿ. ಹಾ, ಹಣ್ಣು.
ಹ್ಞೂ
ಈ ಕಡೆ ಬಾ, ಈ ಕಡೆ ಬಾ ಇಲ್ಲಿ.
ಈ ಕಡೆ ಬಾ, ಈ ಕಡೆ ಬಾ.
ಸೊಕಸ.
ನೋಡ್ರಿ, ಯಾವಾದಕ್ಕೊಂದು ಉಣ್ಬೇಕಂದರ್ ನಶೀಬ ಅಗಲಾಗಿರ್ಬೇಕಂತ್ರಿ, ಉಡ್ ಉಡ್ಬೇಕಂದವ್ರ ನಶೀಬ ಅಂಗಡ್ಯಾಗ ಇರ್ಬೇಕಂತ್ರಿ, ಮಾತಾಡ್ಬೇಕನ್ನೋರು ಮನುಷ್ಯನ್ಯಾಗ ಪ್ರೀತಿಲಿಂದ ಮಾತಾಡ್ಬೇಕನ್ನೋ ನಾಲ್ಕು ಮಾತಿರ್ಬೇಕಂತ್ರಿ. ಅದ್ರಂಗ ಪೇರುಕಾಯಿ ಯಾರ ಬಾಯಾಗ ಹೋಗ್ಬೇಕು, ಯಾರ ಬಾಯಾಗ ಬರ್ಬೇಕು ಅನ್ನೋದಕ್ಕೆ ಅದಕ್ಕೊಂದೊಂದು ಹೆಸರು ಇರ್ತೈತ್ರಿ. ಇಡೀ ಹಿಂಗೆ ತಗೋ ಒಂದು ರೌಂಡ್ ಜಗತ್ತೇನ ನೋಡ್ರಿ ಹಸಿರು ಸಾವಕಾಶ ತಗೊಂಡು ಏಟ್ ಎರಡು ಮೂರು ನಿಮಿಷ ಆಗ್ತದೆ, ಬಂದ್ ಮಾಡಿಬಿಡು.
ಹ್ಞೂ. ಏನು ಮಾಡತ್ತೀರಿ ಅಮ್ಮ?
ಒಮ್ಮೆ
ಏನು ಮಾಡತ್ತೀರಿ?
ಪೇರುಕಾಯಿ ಇಲ್ಲ
ಮಳೆರಾಯ ಬರತ್ತ ನೋಡ್ರಿ.
ತಿನ್ನಾಕ ಬ್ಯಾಡ ಬೇಡ. ಎಲ್ಲ ಹುಡ್ರು ಬರೋದ್ರಾಗ ಜಾಳ ಸಣ್ಣ ಗಿಡದಾಗ ಒಂದ್ ಯಾಕ ಇಲ್ಲೇ ಎರಡು ಅದ ನೋಡು. ಹ್ಞೂ, ಈ ಕೊಂಗ್ಲ್ಯಾಗ ಬರ್ಬೇಕು. ಇಲ್ಲ ನಿಲ್ಕಂಗ್ಲ.
ಯಮ್ಮ, ಜೋರ್ ಬರತೈತಿ, ಬಂದ್ ಮಾಡ್ಲಿ.
ಏನಂತ ಮಾತಾಡ್ಲನ್ನಕ್ಕೆ ಏನೈತಿ ನೋಡ್ರಿ. ಏನು ಐದು ದಿನ ಒಂದು ಸೀರೆ ಉಟ್ಕೊಂತಾಳ ಅಂತ ಅಂತಿರ್ಬೇಕು. ಇದು ಸೀರೆ ನೋಡ್ರಿ, ಚುಟ್ಟು ಚುಣೆ ಇಲ್ಲಿಗೆ ಬಾ ಮಮ್ಮಿ ಬಾ ಮಮ್ಮಿ. ಹತ್ತು ಹದಿನಾರು ಹದಿನೆಂಟು ದಿನ ಆಗಿತ್ತು.
ಅಲ್ಲಿ ಬಂದ್ರು ಇದನ್ನ ಹಾಕೊಂಡು
ಹ್ಞೂ, ಹದಿನೆಂಟು ದಿನ ಆಗಿತ್ತು ರೀ.
ಪಕ್ಕ.
ಮಾತಾಡ್ಸೋಗೆ ಭಾಳ ಮಂದಿ ಇಲ್ಲಲ್ಲ, ಬರ್ತಾರೆ ಮುಂದೆ ಇಲ್ಲ. ಹ್ಞೂ ಹ್ಞೂ ಕುಡ್ದು ಹೋಗಕತ್ತಾರಲ್ಲ.
ಅಲ್ಲಿ ಚಾ ಮಾಡ್ಯಾರನ, ಕುಡ್ದು ಕುಡ್ದು ಬರತ್ತಾರ.
ಹದಿನೆಂಟು ದಿನ ಆಗಿತ್ರಿ. ಬಾ ಮಮ್ಮಿ ಬಾ ಮಮ್ಮಿ ಅಂದಳ್ರಿ. ಇಪ್ಪತ್ತು ದಿನ ಆಗದ ನಾವು ಸೊಲ್ಲಾಪುರಕ್ಕೆ ಹೋದ್ವಿ. ಸೊಲ್ಲಾಪುರದಾಗ ನೋಡಿದ್ರಲ್ಲ, ಸರಸ್ವತಿ ಸವಿತಾ ಒಂದು ಉಡಿಸಿದ್ಲು, ಮತ್ತು ಸತ್ರಾಯಿ ನಮ್ಮವ್ವ ಏನು ಪ್ರಿಯಾಂಕ
ಸಬ್ಸ್ಕ್ರೈಬ್ ಗುಲ್ಬರ್ಗ ರೂಪಾ.
ರೂಪಾ ಸಿಸ್ಟ್ರ್ ಒಂದು ಉಡಿಸಿದ್ರಿ. ಮತ್ತು ನಿನ್ನೆ ಮೊನ್ನೆ ಸಾಮಾರು ದಿನ ತವ್ರ ಮನೆ ಓಪ್ನಿಂಗು, ತವ್ರ ಮನ್ಯಾಗ ಒಂದು ಉಡ್ಸಿದ್ರಿ. ಮೂರಾಗ್ಯಾವ ಅಂತೇಳಿ. ಮತ್ತು ಮೂರಾಗ್ಯಾವ ಅಂದ್ರೆ ಇನ್ನೊಂದು ಯಾರ ಕೊಟ್ಟಿದ್ರಲ್ಲ ಅಲ್ಲಿ,
ಆ, ಇದು ಸೀಮಾ ಆಂಟಿ.
ಸೀಮಾ, ಸೊಲ್ಲಾಪುರ ಸೀಮಾ ಆಂಟಿ ಒಂದು ಕೈಯಾಗ ಕೊಟ್ಟಿದ್ದಳ್ರೆ, ಉಟ್ಕೊಂಡಿದ್ದಿಲ್ಲ. ಮೂರಾಗ್ಯಾವ ಬಾ, ಮೂ ಉಟ್ಕೊಂಡು ಮೂರಾಗ್ಯಾವ, ಕೈಯಾಗ ಏಸ್ ಮಂದ್ಯಾರ ಕೊಡ್ಲಿ ಲೆಕ್ಕಿಲ್ಲ, ಉಟ್ಕೊಂಡು ಮೂರಾಗ್ಯಾವ ಅಂತೇಳಿ. ಸುಜಾತ ನಿನ್ನೆ ತವ್ರ ಮನೇಲಿಂದ ಬಂದಿದ್ದನು ಸೀರಿದ್ ನೋಡಿರಿ. ಮತ್ತು ಇವತ್ತೇನೈತಿ ಊರಿಗೆ ಹೋಗ್ತೀನಿ ರೀ, ಮೂರೂರು ಬಸ್ ಬರ್ತಾವ, ಊರಿಗೆ ಹೋಗ್ತೀನಿ. ಸವಿತಾ ಏನೈತ್ರಿ, ಸುಜಾತ ನೋಡ್ರಿ, ನಾವು ಅದು ಉಟ್ಕೋ ಇದು ಉಟ್ಕೊಂಡು ತೋರಿಸಿದ್ರು ಅಲ್ಲೆವ ಮೆತ್ತಗಿದ್ದು ಅಷ್ಟೇ ಉಟ್ಕೋತೀನಿ ಅಂತೇಳಿ ಈ ಸೀರೆ ಉಟ್ಕೊಂಡಿನಿ ನೋಡ್ರಿ. ಸೀರೆ ಉಟ್ಕೊಂಡು ಅತ್ತತ್ತ ಹೋಗಿ ಬರ್ಬೇಕಂತ ಹೋಗಿ ಬರ್ತೀನಿ ಬರ್ರಿ ಎಲ್ಲರೂ.
ಹ್ಞೂ, ಇದು ನೋಡಿದು ಗಿಡಿ.
ಅವಿ ಈಗ ಈಗ ಹೋಗಿ ಒಳ್ಳೆ ಬರ್ತಾನೆ ಈಗ ಬಸ್.
ಹಾಂ ಅಮ್ಮ, ನಿಮ್ಮ ಮಗಳು ಬಂದ್ಲು.
ಮಗಳು ಬರಕ ನಾನು ಹೋಗಕ್ಕ ಬರಬ್ಬರಿ. ಅದಕ್ಕೆ
ಚುಟ್ಟಿ ಅದಕ್ಕ ಪುಂಚ ತಮ್ಮ, ನಾ ವಿಡಿಯೋ ಮಾಡ್ತೀನಿ, ಹಾಕಿನಿ.
ಅವ್ರು ಯಾವ ಊರಾರ ನೋಡಪ್ಪ, ಯಾವ ಊರಾರ ಎಲ್ಲಿಗೆ ಹೋಗ್ತಾರ ಕೇಳು. ಹೊಸಪೇಟೆ ಹುಲಿಗೆಂಬ ಮಳಿ ಬಂತಲ್ಲ ಪೂಜಾರಿ, ಮಳಿ ಬಂತ್ರಿ ಮಳಿ ಬಂತ್ರಿ, ಮಳಿ ರಾಯ್ ಬಂದ್ ನೋಡ್ರಿ. ಹಾಯ್.
ಮಳೆ ತಗೊಂಡು ಬಂದಿ ನೋಡ್ರಿ.
ಒಳ್ಳೆ ನಮ್ ಗಾಡಿ ಬರೋದ್ರಾಗ ಕಮ್ಮಿ ಮಾಡ್ಬಿಡ್ರಿ.
ಅಯ್ಯ, ಅಲ್ಲಿ ಮತ್ತೆ ಮುರಾಳಿ ಹೊಜ್ಜಿ ಹೊಲ ಐತ್, ಮಳೆ ಇಲ್ಲಿ ಒಂದನೇ ಇದ್ದಿಲ್ಲ ಇಡ್ತಾನೆ.
ಮಳಿ ಇಲ್ಲ, ಈಗಿದೆ ನೋಡು, ಮಾಡಾಗಿತ್ತೆಲ್ಲ, ಮಳಿ ಬಂದಿಲ್ಲ.
ಹ್ಮ್
ಈಗೇನ್ ಬರಕತ್ತಿ ಇಷ್ಟೇ ಕರೆ ಈಗ.
ಎತ್ತರ ಅಂಗಡಿ ತನ ಹೊಲ ಆಗೈತೆ. ಎತ್ತರ ಅಂಗಡಿ ಇಲ್ಲಿಂದ ಈ ಕಡೆ ಇದ್ದಿಲ್ಲ, ಈ ಕಡೆ ಬಂದಂಗ ಬಂದಂಗ ಬಂತು.
ಹ್ಮ್ ಹಾಯ್ ಸ್ಟಾಪ್.
ನಮ್ಮ ಕಾಕಾನ ಹೋಗ್ಯಾರ, ನಮ್ಗೆ ಯಾರು?
ಅಲ್ಲ, ನಮ್ಗ ಅಕ್ಕಿ ಬರಕ್ ಬಾವಿ.
ಫೋಟೋ ನಿಂದ್ರಿ ಅಮ್ಮ, ಪಟಕ ನಿಂದ್ರಿ.
ಇಲ್ಲಮ್ಮ, ಏನಿಲ್ಲ,
ನೋಡ್ರಿ ಅಮ್ಮ.
ಆಗ್ಲಿ, ನಾನು ನಿನ್ನಕ್ಕಿನ ನೀನು ಬಾಯ್ಕಂತ ಬಾಯಿ ಮತ್ತೆ ದನ ಬಂದವು.
ಬದಲಾಗಿ ಸಿಕ್ಕ ಸಿಕ್ಕಂಗ ಕುಡಿಯಾಕ ಸುಕ್ಕ, ನಿನ್ನ ನೆನಪಾದ್ರ ಆಗುದಿಲ್ಲ ನನಗ ನೀರ ಹಾಕಾಕ.
ಸವಿತಕ್ಕ, ಸಂಗಕ್ಕ, ಸಂಗಕ್ಕ ಪ್ರೀತಿ ಅಂತ ಭಾಳ ಪರಿಚಯ ಆಕಿಗೆ. ನೀನು ಎಲ್ಲಿ? ಮತ್ ನಾನ್ ನೋಡಿಲ್ಲ ದಾವಣಗೆರೆಯಾಗ.
ಬದಲಾಗಿ
ಅಯ್ಯೋ, ನಾ ಭಾಳ ದೂರ್ಲಕ್ಕನಿ ಮ್ಯಾಳ.
ಹೇಳ, ಯಾರಂತ ಗೊತ್ತಾಗ.
ಸವಿತ ಸವಿತಕ್ಕ ಸಂಗಮ್ಮ, ಸಂಗಮ್ಮನ ಮಗಳು ಇವ್ರನ್ನೆಲ್ಲ ನೋಡಿ. ಇವ್ರು ಈ ಚಿಗವಂಕರ್ ನೋಡಿದೆ, ಹೌದಿಲ್ಲ? ಈ ಚಿಗವಂಕರ್ ಮೇನ್ ಕೂನ. ಹಾಯ್ ಮಾಡ್ಬಿಡ್ರಿ. ಹಾ, ರೇಣುಕಾ ಮುರಾಳ್, ರೇಣುಕಾ ಬಾಳ್ ಪರಿಚಯ, ಮುರಾಳ್ ರೇಣುಕಾ. ಹಾಯ್ ಮಾಡ್ಬಿಡ್ರಿ. ಹಾಯ್.
ಅದ್ರ ಕಾಣ್ತಾನು.
ಹ್ಮ್.
ಹ್ಮ್ ಒಳ್ಳೆ ಆಗ್ತಾಳಕ್ಕಿ ನೀವು ನೋಡಿದ್ರ ಬರ್ರಿ.
ಸರಿ, ಈ ಕಡೆ ಸರಿ.